ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ, ಈ ರಾಜನೂ ಒಬ್ಬ.
ಜೀವನದ ಗುರಿನೇ ಪರಮಶಾಂತಿಯನ್ನು ಹೊಂದೋದು. ಅದಕ್ಕೆ ಮೂರು ಹೇಳಿದ, ತ್ರಯಮೇ ತತ್ವವಿದಿತ್ವ, ಮೂರು ಸಂಗತಿಗಳನ್ನು ಆತ ವರ್ಣಿಸಿದ. ಮೊದಲನೇದ್ದು, ದೇಹ ಬಿಡೋವರೆಗೆ, ಕೊಟ್ಟ ಕೊನೆಯವರೆಗೆ ಏನು ಮಾಡಬೇಕು ಅಂದರೆ, ಈ ಜಗತ್ತದಲ್ಲ, ಇಂಥ ಜಗತ್ತು ದ್ವಂದ್ವಗಳಿಂದ ಕೂಡಿದಂಥ ಈ ಜಗತ್ತಿನೊಳಗೆ ಆತ ಸುಮ್ಮನೆ ತನ್ನ ಕೆಲಸ ಮಾಡ್ಕೋತ ಮಾಡ್ಕೋತ ಮಾಡ್ಕೋಂತ ಯಾವ ಕಡೆನೂ ಬಹಳ ಲಕ್ಷ್ಯ ಹಾಕದೆ ಬಾಳಬೇಕು. ಇದು ಮೊದಲನೇದು. ತನ್ನ ಮಾರ್ಗದಲ್ಲಿ ತಾನಿರಬೇಕು, ತನ್ನ ಸಾಧನೆಯಲ್ಲಿ ತಾನಿರಬೇಕು, ತಾನು ಏನು ಗಳಿಸಬೇಕು ಅಂತ ಅಂತಾನೆ ಆ ಮಾರ್ಗದಲ್ಲಿ ಅವ ಇರಬೇಕು. ಒಬ್ಬ ಅಧ್ಯಾಪಕ ಇದ್ದರೆ ಒಳ್ಳೆಯ ಪ್ರಾಮಾಣಿಕ ಅತ್ಯಂತ ಅಪ್ಪಟ ಅಧ್ಯಾಪಕನಾಗಿರಬೇಕು. ಕೃಷಿಕನಾಗಿದ್ದರೆ ನೂರಕ್ಕೆ ನೂರು ಕೃಷಿಕನಾಗಿರಬೇಕು. ಹಾಗೆ ಆ ಬಳಿಕ ಆತ ಹೇಳ್ತಾನೆ, ಇಂಥದ್ರೊಳಗೆ ಕಷ್ಟಗಳು ಬರ್ತಾವ, ಬಂದೇ ಬರ್ತಾವ, ಬರುವುದಿಲ್ಲಂತಲ್ಲ, ಅವುಗಳತ್ತ ಬಹಳ ಲಕ್ಷ್ಯ ಕೊಡಬಾರದು, ಉಪೇಕ್ಷಾ ಮಾಡಬೇಕು. ಉಪೇಕ್ಷಾ ಮಾಡಬೇಕು. ಯಾಕೆ ನಾವು ಬಾಳೋದು, ಬದುಕೋದು, ನಾವು ಸಾಧನೆ ಮಾಡೋದು ನಮ್ಮ ಹಿತಕ್ಕಾಗಿ, ನಮ್ಮ ಹಿತವೇ ನಾಶವಾಗುವಂಥ ಘಟನೆಗಳು ನಡೀತಾ ಇದ್ದು ಅಂದರೆ ಅವುಗಳತ್ತ ಬಹಳ ಲಕ್ಷ್ಯ ಕೊಡಬೇಕಾಗಿಲ್ಲ. ಎಷ್ಟು ಚಂದ ಹೇಳ್ತಾನೆ, ಬದುಕಬೇಕು ಹೀಗೆ. ಜಗತ್ತಿನಲ್ಲಿ ಎಲ್ಲ ಥರ ಇರೋದೇ, ಒಂದಿಷ್ಟು ಮುಳ್ಳ ಮುರಿಯೋದೇ ಕಾಲಿಗೆ, ಹೂಗಳೇ ಬೇಕಾದಾಗ ಸ್ವಲ್ಪ ಮುಳ್ಳು ಮುರ್ಕೋಬೇಕಾಗ್ತದೆ, ಚುಚ್ಕೋಬೇಕಾಗ್ತದೆ ಬೆರಳುಗಳಿಗೆ, ಸ್ವಲ್ಪ ಎಲ್ಲ ಇರೋದೇ. ಜಗತ್ತಿನಾಗ ನಾವು ಬದುಕ್ತೇವಿ ಅಂದಾಗ ಸ್ವಲ್ಪ ಏರ ಇಳುವ ಏರ ಇಳುವ ಎಲ್ಲ ಸಮಾನ ಅಂತ ಎಲ್ಲಿರ್ತದೆ? ಏರಬೇಕಾಗ್ತದೆ, ಇಳಿಬೇಕಾಗ್ತದೆ. ಜೀವನವೇ ಒಂದು ಏರಿಳಿತ ಇದೆ. ನಮ್ಮ ದೇಹವೇ ಏರಿಳಿತ, ನಮ್ಮ ಮನಸ್ಸು ಏರಿಳಿತದೆ, ನಮ್ಮ ಬುದ್ಧಿಯೂ ಹಾಗೆ. ನಮಗೇನೇನು ಅದ ನಮ್ಮ ಹತ್ತರ ಅದೆಲ್ಲವೂ ಒಮ್ಮೆ ಹೆಚ್ಚಾಕೋತ ಹೋಗುತ್ತೆ, ಒಮ್ಮೆ ಕಡಿಮೆ ಆಕೋತ ಹೋಗ್ತದೆ. ಅದು ಅಕ್ಷಯ ಅಲ್ಲ, ಕ್ಷಯ ಶೀಲ. ಅದಕ್ಕೆ ಅಂತಾರೆ, ಅದು ಹೆಂಗಿದ್ದಂಗಂದ್ರೆ ಚಂದ್ರನ ಬೆಳಕಿದ್ದಂಗ. ಚಂದ್ರ ಒಮ್ಮೆ ಬೆಳಕೋತ ಹೋಗ್ತಾನ, ಪೂರ್ಣ ಬೆಳಿತಾನ, ಆದ್ರೆ ಹಂಗ ಇರೋದಿಲ್ಲ. ಪೂರ್ಣಿಮಾ ಹಂಗ ಇರ್ತದೇನು, ಒಂದು ಕ್ಷಣ ಇರ್ತದ ಅಷ್ಟೇ ಪೂರ್ಣಿಮಾ. ಮತ್ತೆ ಕಡಿಮೆ ಆಕ್ಕೋತ್ ಕಡಿಮೆ ಆಕ್ಕೋತ್ ಕಡಿಮೆ ಆಕ್ಕೋತ್ ಹೋಗ್ತದೆ. ಪೂ ಮತ್ತೆ ಪೂರ್ಣ ಕಡಿಮೆ ಆಗ್ತದೆ, ಆದ್ರೆ ಹಂಗ ಇರೋದಿಲ್ಲ, ಮತ್ತೆ ಬೆಳ್ಕೋತ ಹೋಗ್ತದೆ. ಇಷ್ಟಿರೋದೇ.
ಜಗತ್ತಿನಲ್ಲಿ ಇದೆಲ್ಲ ಚಂದ್ರ ಬೆಳೆದಂಗೆ ಚಂದ್ರ ಇಳದಂಗೆ ಜೀವನದ ಚಂದ್ರ ಏರ್ತದ, ಜೀವನದ ಚಂದ್ರ ಇಳಿತದೆ. ನಿಮ್ಮದು ಐವತ್ತು ವರ್ಷಕ್ಕೆ ಪೂರ್ಣ ತುಂಬಿರ್ತದ ಚಂದ್ರನಂಗೆ, ಮುಂದೆ ಇಳ್ಕೋತ ಹೋಗ್ತದೆ. ಇಲ್ಲೇನು ಮೊದಲ ನಿಮ್ಮ ಮುಖ ಹೆಂಗಿತ್ತು ಕನ್ನಡಾಗ ನೀವು ನೋಡಬಹುದು, ಈಗಿನ ಮುಖ ಹೆಂಗದೆ, ಮೊದಲಿನ ಮುಖ ಹೆಂಗದೆ, ಸುಮ್ಮನೆ ಹೋಲಿಸಿ ಹೋಲಿಸಿ ನೋಡಬೇಕು, ಎಷ್ಟು ಮಜಾ ಅನ್ನಿಸ್ತದೆ. ಇವನೇ ಏನು ಅಂತ ಸಂಶಯ ಬರಂಗ ನಾವು ಇರ್ತೇವೆ ಈಗ. ಅಷ್ಟು ಬದಲಾವಣೆಗಳು ಉಂಟಾಗ್ತವ. ಇದು ಆಗೋದೇ, ಇದು ಆಗದಂಗೆ ಮಾಡಬೇಕು ಅಂತ ಈ ಜಗತ್ತಿನಲ್ಲಿ ಆಗೋದಿಲ್ಲ. ಯಾಕೆ? ಜಗತ್ತೇ ಬದಲಾಗುವಾಗ ಮನುಷ್ಯನೇ ನೀನು ಬದಲಾಗಬಾರದು ಅಂದರೆ ಹೆಂಗೆ ಸಾಧ್ಯತೆ? ನೀನೇ ಬದಲಾಗುವಾಗ ಮತ್ತು ಉಳಿದವರು ಬದಲಾಗಬಾರದಂತ ನೀ ಯಾಕೆ ವಿಚಾರ ಮಾಡ್ತಿ? ನೀನೇ ಒಂದು ರೀತಿ ಇರುವುದಿಲ್ಲ. ಮುಂಜಾನೆ ಸಮಾಧಾನ ಇರ್ತದೆ, ಮದ್ದಿಂದಾಗ ಒಂಥರ ತಾಪಾಗಿರ್ತದೆ, ಸಾಯಂಕಾಲ ಜಗಳಕ್ಕೆ ಬಂದಿರ್ತೇವೆ, ಮತ್ತು ಉಳಿದವರು ಹಾಗ ಆಗೋದಿದು. ನಾನು ಆಗ್ತೇನೆ ಅಂದಾಗ ನಿಮಗೂ ಆಗ್ತದೆ ಹಂಗೆ. ನಾನು ಆಗಬೇಕು, ನೀವು ಆಗಬಾರದು, ಹಿಂಗಾದರೆ ಹೆಂಗೆ ಸಾಧ್ಯದ ಹೇಳು? ಎಲ್ಲರೂ ಏರೋದೆ, ಎಲ್ಲರೂ ಇಳಿಯೋದೆ. ಹಾರಿದ ಪಟಗಳೆಲ್ಲ ಕೆಳಗಿಳಿತಾವ, ಹೊಸ ಪಟಗಳು ಹಾರ್ಕೋತ ಹೋಗ್ತಾವ, ಹಳಿ ಪಟಗಳು ಇಳ್ಕೋತ ಬರ್ತಾವ. ಅದು ಹಂಗಾಗೋದೆ. ಹೊಸ ಪಟ ಏರುವಾಗ ಹಳಿ ಪಟ ಇಳಿಯುವಾಗ ಎರಡೂ ನಡು ಭೆಟ್ಟಿ ಆಗ್ತಾವ, ಎರಡೂ ಭೆಟ್ಟಿ ಆಗ್ತಾವ. ಅವಾಗ ಹೊಸ ಪಟ ಅಂತದೇನೋ ಬೀಳಕತ್ತಿಲ್ಲ ಅಂತದ, ಅದು ಹಳಿ ಪಟ ಅಂತದೆ. ಏರು ಏರು ನಿನಗೂ ಗೊತ್ತಾಗ್ತದೆ, ನಾನು ನೀ ಅಂದಂಗೆ ಅಂದ ಮ್ಯಾಗ ಹೋಗಿದ್ದೆ, ಅನಿಸ್ಕೊಂಡವರು ಕೆಳಗೆ ಹೋಗಿದ್ರು. ಈಗ ನಾನು ಅನಿಸ್ಕೋತ ಕೆಳಗೆ ಹೋಗ್ತೇನೆ, ನೀ ಅನ್ಕೋತ ಮ್ಯಾಲ ಹೋಗೋದು. ಇಟ್ಟು ಜಗತ್ತಿನಾಗ ಇರೋದ ಇದು, ಇರೋದ ಇದು. ಎಂಥದ್ರಾಗ ನಮ್ಮ ಪಟ ನಾವು, ನಮ್ಮ ಪಟ ನಾವು ಏರೋದದ ಇಳಿಯೋದದ. ಸರಳ ಇಳಿಬೇಕು ಅಂತ ಏರೋದದ, ಒಮ್ಮೆ ಇಳಿಯೋದದ. ಜೋಕಾಲಿ ಒಮ್ಮೆಗೆ ಬೇರೆ ಮ್ಯಾಲಿದ್ರ ಗತಿ ಹಂಗ. ಜೋಕಾಲಿ ನೋಡಿರಲ್ಲ, ಬರೇ ಮ್ಯಾಲ ಹೋಯ್ತು ಅಂತ ತಿಳ್ಕೊಳ್ಳಿ, ಹೋಗಿದ್ದ ಆ ಕಡೆ ಹೋದ್ರೆ ಕುಂತವನ ಗತಿ ಏನು? ಜೀವನ ಅಂದ್ರೆ ಹಂಗಲ್ಲ, ಒಮ್ಮೆ ಮುಂದೆ ಹೋಗ್ತದೆ, ಒಮ್ಮೆ ಹಿಂದೆ ಹೋಗ್ತದೆ, ಮುಂದೆ ಹೋಗ್ತದೆ. ಏ ಬರೇ ನಾವು ಮುಂದೆ ಹೋಗೋರು ಅಂತಂದ್ರೆ ಜೋಕಾಲಿ ಮುಂದೆ ಹಂಗೆ ಹೋಗ್ತದೆ, ಹಿಂದೆ ಹೋದ್ರೆ ಮುಂದೆ ಹೋಗೋದು. ಅದು ಜೀವನದ ಜೋಕಾಲಿ. ಅದು ಜೀವನ ಹೆಂಗದ ಅಂದ್ರೆ ಜೋಕಾಲಿ ಇದ್ದಂಗದೆ.
ಅದೆಲ್ಲ ಹಾಗೆ ಇರೋದು. ಅವಾಗ ಮ್ಯಾಲ ಹೋದವರು ಹಂಗೆ ಇರಬೇಕಂತ ಬಯಸಬಾರದು, ತಾನೇ ಕೆಳಗೆ ಬರ್ತದೆ. ಕೆಳಗಿದ್ದವರು ಹಂಗೆ ಇರೋದಿಲ್ಲ, ಮತ್ತು ಹಿಂದೆ ಹೋಗ್ತಾರೆ. ಹಿಂದೆ ಹೋಗೋರು ಹೋಗೋರು ಹಂಗೆ ಇರೋದಿಲ್ಲ, ಮತ್ತೆ ಕೆಳಗಿಳಿದು ಮುಂದೆ ಹೋಗ್ತಾರೆ. ಇಷ್ಟೆಲ್ಲ ನಡೆಯೋದೆ. ಎಲ್ಲರೂ ಯಾವಾಗಲೂ ಒಂದೇ ಸ್ಥಾನದಲ್ಲಿರೋದಿಲ್ಲ. ಇದು ತಿಳ್ಕೊಂಡ್ರೆ ನಾವು ಚೆನ್ನಾಗಿ ಬದುಕ್ತೇವೆ ಮತ್ತು ನಮಗೆ ಏನೇನು ಇಷ್ಟವಲ್ಲದ ಸಂಗತಿಗಳು ನಡೀತಾ ಇರ್ತಾವ ಅವುಗಳನ್ನು ನಾವು ಉಪೇಕ್ಷಾ ಮಾಡಬೇಕು. ಬಹಳ ತಲೆಗೆ ಹಾಕ್ಕೋಬಾರದು. ತಾನು ತಿತಿಕ್ಷಸ್ವ, ಅವುಗಳನ್ನೆಲ್ಲ ಸುಮ್ಮನೆ ಮೌನವಾಗಿ ತಡ್ಕೋಬೇಕು, ಸಹನ ಮಾಡ್ಕೋಬೇಕು. ಸಹಸ್ವ ಸಹನ ಮಾಡ್ಕೋಬೇಕು. ಮುದ್ದಾಮ ಸಹನ ಮಾಡ್ಕೊಳ್ಳೋದಲ್ಲ, ನಮ್ಮ ಕೆಲಸದಾಗ ತನ್ನಷ್ಟಕ್ಕೆ ತಾನೇ ಅದು ಸಹನ ಆಗಿ ಹೋಗಬೇಕು. ನಾವು ಅಷ್ಟು ಕೆಲಸದಾಗ ಬದುಕಿನ ಕಾರ್ಯದೊಳಗೆ ತನ್ಮಯ ಆಗಿರಬೇಕು, ತನ್ಮಯ ಆಗಿರಬೇಕು. ಇರಲಿಲ್ಲೇನು? ಹರಿದಾಸರಂತಿದ್ರು, ಹರಿದಾಸ ಅಂತಿದ್ರು, ಬಹಳ ದೊಡ್ಡವರು. ಅವರನ್ನು ಬಹಳ ಬೈತಿದ್ರು ಜನ. ಅವ್ರ ಜೀವನ ಚರಿತ್ರ ನೀವು ಕೇಳಂಗದ, ಓದ್ರಿ, ಬಹಳ ಚಲೋ ಜೀವನ ಚರಿತ್ರ. ಹರಿದಾಸ್ ಅಂದ್ರೆ ಬಹಳ ದೊಡ್ಡ ಸಂಗೀತಜ್ಞ. ಭಾರತ ದೇಶದಲ್ಲಿ ಅವನಂಥ ಸಂಗೀತಜ್ಞ ಬಹಳ ಅಪರೂಪಕ್ಕೆ ಸಿಕ್ತಿದ್ರು. ಅಂಥವರು ತಾನಸೇನ ಕೇಳಿರಲ್ಲ, ತಾನಸೇನನ ಗುರು ಹರಿದಾಸ್. ಇಂಥ ಹರಿದಾಸರನ್ನ ಜನ, ಕೆಲವರು ಆಗಲಾರದ ಜನ ಅವರನ್ನು ಅತ್ಯಂತ ತುಚ್ಛವಾಗಿ ನೋಡ್ತಿದ್ರು. ಅವರು ಊರಿನ ಹೊರಗೆ ಒಂದು ಭಾಗದಾಗ, ಕಾಡಿನ ಭಾಗದೊಳಗೆ ಒಂದು ಗುಡಿಸಲ ಹಾಕ್ಕೊಂಡು ಅಲ್ಲಿ ಕೂತು ಹಾಡೋದು ಮಾಡ್ತಿದ್ರು. ಅವರ ಜೀವನವೇ ಒಂದು ಹಾಡ. ಹಂಗ ಹರಿದಾಸ್ ಹರಿದಾಸ ಹಾಡ್ತಾ ಹಾಡ್ತಾ ಇದ್ರೆ ಯಮುನೆ